ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಜುಲೈನಲ್ಲಿ ಒಂದೇ ರಾಶಿಯಲ್ಲಿ ಮೂರು ಗ್ರಹಗಳ ಸಂಚಾರ, ಈ ರಾಶಿಗಳಿಗೆ ಭಾಗ್ಯೋದಯ ಯಾವ ರಾಶಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಮರ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದೋ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ರಾಶಿ ನಕ್ಷತ್ರದ ಜೊತೆಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಬಹುದು. ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿ ಮಹತ್ವಪೂರ್ಣ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವ್ರು ಕೂಡ ಕೇಳಬಹುದು. ಹಾಗೆ ನಿಮಗೆ ಏನಾದರೂ ಪ್ರಶ್ನೆ ಕೇಳೋದಿದ್ದರೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ ಅಥವಾ ಯಾವುದೇ ಒಂದು ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ ಖಂಡಿತವಾಗ್ಲೂ ಕೇಳಬಹುದು, ಮುಕ್ತವಾಗಿ ಕೇಳಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಜುಲೈ ತಿಂಗಳಿನಲ್ಲಿ ಮಿಥುನ ರಾಶಿಯಲ್ಲಿ ಮೂರು ಗ್ರಹಗಳ ಸಂಯೋಗ, ಸೂರ್ಯ, ಬುಧ, ಶುಕ್ರ ಒಂದೇ ರಾಶಿಯಲ್ಲಿ ಚಲಿಸುವುದರಿಂದ ಕೆಲವು ರಾಶಿಗಳ ಅದೃಷ್ಟ ಬೆಳಗಲಿದೆ. ಜ್ಯೋತಿಷ್ಯದಲ್ಲಿ ಗ್ರಹಗಳ ಸಂಯೋಗಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಗ್ರಹಗಳ ಸಂಯೋಗದ ಪ್ರಭಾವವನ್ನು ಎಲ್ಲ 12 ರಾಶಿಗಳ ಮೇಲೆ ನೋಡಬಹುದು. ಜುಲೈ ತಿಂಗಳಿನಲ್ಲಿ ಮಿಥುನ ರಾಶಿಯಲ್ಲಿ ಮೂರು ಗ್ರಹಗಳಾದ ಸೂರ್ಯ, ಬುಧ, ಶುಕ್ರ ಸಂಯೋಗವಾಗಲಿದೆ. ಈ ಸಂಯೋಗದಿಂದ ಯಾವ ರಾಶಿಯವರ ಬದುಕೇ ಬದಲಾಗಲಿದೆ, ನಿಮ್ಮ ರಾಶಿಗಿದೆ ಈ ಸಂಯೋಗದಿಂದ ಅದೃಷ್ಟ ಅಂತ ನೋಡೋಣ. ಅಂದರೆ 12 ರಾಶಿಗೆ ಕೂಡ ಪ್ರತಿಯೊಂದು ಗ್ರಹಗಳ ಸಂಚಾರ ಆಗಿರ್ಬೋದು, ಅದರಿಂದ ಉಂಟಾಗುವ ರಾಜಯೋಗ ಎಲ್ಲ ರಾಶಿಗಳ ಮೇಲೆ ಕೂಡ ಪ್ರಭಾವ ಇದ್ದೇ ಇರುತ್ತೆ. ಆದರೆ ಕೆಲವರಿಗೆ ತುಂಬ ಚೆನ್ನಾಗಿರುತ್ತೆ, ಇನ್ನು ಕೆಲವರಿಗೆ ಮಧ್ಯಮ, ಇನ್ನು ಕೆಲವರಿಗೆ ಸಾಮಾನ್ಯವಾಗಿರುತ್ತೆ. ಆದರೆ ಯಾರಿಗೂ ಕೆಟ್ಟದ್ದಂತೂ ಆಗೋದಿಲ್ಲ. ಕೆಲವು ರಾಶಿಗಳ ಗ್ರಹಗತಿ ಅಷ್ಟು ಚೆನ್ನಾಗಿಲ್ಲದಿದ್ದರೂ, ಅಂದರೆ ಶನಿ ಪ್ರಭಾವ ಇರ್ಬೋದು, ಶನಿ ದಶೆ ಇರ್ಬೋದು, ಆದ್ದರಿಂದ ಕೆಲವು ರಾಶಿಗಳ ಸಮಯ ಈಗ ಚೆನ್ನಾಗಿಲ್ಲ. ಆದರೂ ಈ ಗ್ರಹಗಳ ಕೆಲವು ದಿನಗಳ ಮಟ್ಟಿಗೆ ಅದು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವಂಥದ್ದು, ಸಂಚಾರವಾಗುವಂಥದ್ದು, ಆ ಒಂದು ಇದರಿಂದ ಕೆಲವು ರಾಶಿಗಳಿಗೆ ಕೆಲವೊಂದು ವಿಧದಲ್ಲಿ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಈ ಒಂದು ಗ್ರಹಗಳ ಸಂಯೋಗದಿಂದ ಯಾವ ರಾಶಿಯವರಿಗೆ ಒಳ್ಳೆಯದಾಗಲಿದೆ ಅನ್ನೋದನ್ನು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಅದರಲ್ಲಿ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಹೇಗಿರಲಿದೆ ಈ ಒಂದು ಮಿಥುನ ರಾಶಿಯಲ್ಲಿ ಮೂರು ಗ್ರಹಗಳ ಸಂಯೋಗ ಅಂತ ನೋಡೋದಾದರೆ, ಮೇಷರಾಶಿಯವರು ಈ ಸಮಯದಲ್ಲಿ ಶತ್ರುಗಳಿಂದ ಮುಕ್ತಿಯನ್ನು ಪಡೆಯುವರು. ಏನಾದರೂ ಶತ್ರುಗಳು ನಿಮಗೆ ಇದ್ದರೆ ಅದರಿಂದ ಮುಕ್ತಿ ಆಗುತ್ತೆ. ನೀವು ಕಠಿಣ ಪರಿಶ್ರಮದ ನಂತರವೇ ಯಶಸ್ಸು ಗಳಿಸುವಂಥದ್ದು. ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಈ ಒಂದು ಸಮಯದಲ್ಲಿ ಕಳೆಯುವಂಥದ್ದು. ಮತ್ತು ನಿಮಗೆ ಈ ಅವಧಿಯಲ್ಲಿ ಧನಲಾಭದ ಯೋಗ. ಮೇಷರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಮನೆಯವರ ಸಂಪೂರ್ಣ ಸಂಯೋಗವನ್ನು ಪಡೆಯಬಹುದಾಗಿದೆ. ಹಾಗೆಯೇ ಮೇಷರಾಶಿಯವರಿಗೆ ಈಗ ಗುರುಬಲ ಕೂಡ ಇರುವಂಥದ್ದು, ಅದರಿಂದ ತುಂಬಾ ಒಳ್ಳೆಯದಿದೆ. ಹಾಗೆಯೇ ಇದು ಮೇಷರಾಶಿಗೆ ಇರುವ ಫಲ. ಹಾಗೆಯೇ ನೆಕ್ಸ್ಟು ನೋಡುವಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಈ ಮೂರು ಗ್ರಹಗಳ ಸಂಯೋಗ ಆಗುವಂಥದ್ದು. ಹಾಗೆ ಮಿಥುನ ರಾಶಿಯವರಿಗೆ ಹೇಗಿರಲಿದೆ ಅನ್ನೋದು ನೋಡೋದಾದರೆ, ಮಿಥುನ ರಾಶಿಯವರಿಗೆ ಈ ಸಂಯೋಗದ ಅವಧಿಯು ಲಾಭದಾಯಕ. ಕೆಲಸದಲ್ಲಿ ಪ್ರಗತಿ ಸಾಧಿಸುವಿರಿ, ಆದಾಯ ಹೆಚ್ಚಾಗುವುದು, ಸಂತೋಷ ಸಮೃದ್ಧಿ ಸಹ ಹೆಚ್ಚಾಗುವಂಥದ್ದು. ಮತ್ತು ಈ ಸಮಯದಲ್ಲಿ ನೀವು ದೂರ ಪ್ರಯಾಣದ ಬಗ್ಗೆ ಯೋಜಿಸುವಿರಿ. ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿಯನ್ನು, ಏನಾದರೂ ನಿಮಗೆ ಆರ್ಥಿಕ ಸಮಸ್ಯೆಗಳಿದ್ದರೆ, ಹಣಕಾಸಿನ ಸಮಸ್ಯೆಗಳಿದ್ದರೆ ಈ ಒಂದು ಸಮಯದಲ್ಲಿ ಈ ಒಂದು ಗ್ರಹಗಳ ಸಂಯೋಗ ಏನಿದೆ ಅದು ನಿಮಗೆ ಆರ್ಥಿಕ ಒಂದು ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯುವಾಗೆ ಮಾಡುತ್ತೆ. ಆದಷ್ಟು ಆರ್ಥಿಕ ಸಮಸ್ಯೆ ದೂರವಾಗುತ್ತೆ ಅಂತಲೇ ಹೇಳಬಹುದು. ಹಾಗೆಯೇ ನೆಕ್ಸ್ಟ್ ರಾಶಿ ಬಂದುಬಿಟ್ಟು ಅದು ಸಿಂಹರಾಶಿ. ಸಿಂಹರಾಶಿಗೆ ಹೇಗಿರಲಿದೆ ಈ ಒಂದು ಮೂರು ಗ್ರಹಗಳ ಸಂಯೋಗ ಅಂತ ನೋಡೋದಾದರೆ, ಈ ಸಮಯದಲ್ಲಿ ಸಿಂಹರಾಶಿಯವರ ಗೌರವ ಮತ್ತು ಖ್ಯಾತಿ ಹೆಚ್ಚಾಗುವುದು. ಗೌರವ ಮತ್ತು ಖ್ಯಾತಿ ಹೆಚ್ಚಾಗುತ್ತೆ ಸಿಂಹರಾಶಿಯವರದ್ದು. ಸಿಂಹರಾಶಿಯವರಿಗೆ ಕೂಡ ಸ್ವಲ್ಪ ಸಮಯ ಸರಿ ಇಲ್ಲ, ಆದರೂ ಈ ಒಂದು ಗ್ರಹಗಳ ಸಂಯೋಗ ಏನಿರುತ್ತೆ ಅದು ಕೆಲವೊಂದು ವಿಷಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮನೆಯವರೊಂದಿಗೆ ಉತ್ತಮ ಸಮಯವನ್ನು ಕೂಡ ಕಳೆಯುವಂಥದ್ದು, ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದುವಂಥದ್ದು. ಈ ಸಂಯೋಗದ ಅವಧಿಯಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುವಂಥದ್ದು. ಏನಾದರೂ ಸಮಸ್ಯೆ ಇದ್ದರೆ ಖಂಡಿತ ಪರಿಹಾರ ಸಿಗುತ್ತೆ. ಮತ್ತು ಈ ರಾಶಿಗೆ ಸೇರಿದವರ ಆರೋಗ್ಯದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದೆ ಅಥವಾ ಸಮಸ್ಯೆಗಳು ಇದ್ದರೆ ಅದು ಕೂಡ ಸುಧಾರಣೆ ಆಗುವಂಥದ್ದು ಮತ್ತು ಕೆಲಸದಲ್ಲಿ ಕೂಡ ಪ್ರಗತಿಯನ್ನು ಸಾಧಿಸ್ತೀರಿ. ಹಾಗೆ ನೆಕ್ಸ್ಟ್ ಧನುರಾಶಿ. ಧನುರಾಶಿಗೆ ಹೇಗಿರಲಿದೆ ಅಂತ ನೋಡೋದಾದರೆ, ಜುಲೈನ ಧನುರಾಶಿಯವರ ಹೊಸ ಆಸ್ತಿ ಅಥವಾ ವಾಹನವನ್ನು ಖರೀದಿಸಬಹುದು ಅಂತ ಯೋಗ ಇದೆ. ಭೂಮಿಗಾಗಿ ಹೂಡಿಕೆ ಮಾಡುವುದರಿಂದ ಹೆಚ್ಚು ಲಾಭ ಗಳಿಸಬಹುದು. ಏನಾದರೂ ಭೂಮಿ ತೆಗಿಬೇಕಾದ್ರೆ ತೆಗೊಳ್ಳುವ ಒಂದು ಆಲೋಚನೆ ಇದ್ದರೆ ಅದರಲ್ಲಿ ಏನಾದರೂ ಹೂಡಿಕೆ ಮಾಡಿದರೆ ತುಂಬ ಲಾಭವನ್ನು ಕೂಡ ಗಳಿಸಬಹುದು. ಹಾಗೆಯೇ ಧಾರ್ಮಿಕ ಕಾರ್ಯಗಳಲ್ಲಿ ಕೂಡ ಭಾಗವಹಿಸುವಂಥದ್ದು. ಸಂಗಾತಿಯ ಸಲಹೆಯಿಂದ ನಿಮಗೆ ಧನಲಾಭವಾಗಬಹುದು. ಹಾಗೆಯೇ ನಿಮ್ಮ ವೈವಾಹಿಕ ಜೀವನ ಈ ಒಂದು ಸಮಯದಲ್ಲಿ ಅತ್ಯುತ್ತಮವಾಗಿರಲಿದೆ. ಹಾಗೆಯೇ ಈ ಮೇಲೆ ಹೇಳಿರುವ ನಾಲ್ಕು ರಾಶಿಯವರಿಗೆ ಜುಲೈನಲ್ಲಿ ಅದೃಷ್ಟ ಹಿಂಬಾಲಿಸುವಂಥ ಮತ್ತು ರಾಶಿ ಇವುಗಳಲ್ಲಿ ನಿಮ್ಮ ರಾಶಿ ಏನಾದರೂ ಇದ್ದರೆ ಜುಲೈ ತಿಂಗಳು ನಿಮ್ಮ ಲಕ್ಕಿ ತಿಂಗಳುಗಳಾಗಿರುವುದಕ್ಕೆ ಯಾವುದೇ ಸಂಶಯ ಬೇಡ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಇಂಥದೇ ಒಂದು ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಬೇಕಿದ್ದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ, ತುಂಬ ಸಬ್ಸ್ಕ್ರೈಬರ್ ತುಂಬ ಇದ್ದಾರೆ, ಅದರ ವ್ಯೂಸ್ ತುಂಬಾ ಕಮ್ಮಿ ಇದೆ. ದಯವಿಟ್ಟು ಆದಷ್ಟು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.